ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಸಂಭ್ರಮಾಚರಣೆ ವೇಳೆ ಅಭಿಮಾನಿಗಳು ಕಾಲ್ತುಳಿತಕ್ಕೆ ಒಳಗಾಗಿ 11 ಜನ ಸಾವನ್ನಪ್ಪಿದ್ರು. ಈ ವೇಳೆ ಈ ಒಂದು ಸಂಭ್ರಮಾಚರಣೆಯನ್ನು ನೋಡೋದಕ್ಕೆ ನಟ ನಿರ್ದೇಶಕರು ಆಗಿರುವಂಥ ಚಂದನ್ ಶೆಟ್ಟಿ ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಹೋಗಿದ್ರು. ಅವರು ಸಹ ಈ ಒಂದು ರಶ್ನಲ್ಲಿ ಸಿಲುಕೊಂಡಿದ್ರು ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ನಮ್ಮ ಜೊತೆಗೆ ಸ್ವತಃ ಅವರೇ ಇದ್ದಾರೆ. ನಿನ್ನೆ ಆದಂಥ ಘಟನೆ ಮತ್ತು ನಿನ್ನೆ ಅವರು ಅನುಭವಿಸಿದ ಆ ದೃಶ್ಯಗಳು ಮತ್ತು ಅವರೇ ಸ್ವತಃ ಅನುಭವಿಸಿ ಬಂದಿರುವಂಥದ್ದು, ಅವ್ರು ಏನು ಹೇಳ್ತಾರೆ ಬನ್ನಿ ಕೇಳೋಣ. ಸರ್, ಈಗ ನಿನ್ನೆ ನೀವು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ರಿ, ಎಷ್ಟೊತ್ತಿಗೆ ಹೋಗಿದ್ರಿ, ಏನಾಯ್ತು ಸರ್ ಅಲ್ಲಿ?
ನಾನು ನಿನ್ನೆ ಮಧ್ಯಾಹ್ನ ನನಗೆ ಅಲ್ಲಿ 3:30ಗೆ ಇರಬೇಕು ಅಂತ ನನಗೆ ಮಾಹಿತಿ ಬಂತು. 3:30, ಯಾಕಂದರೆ 6 ಗಂಟೆ ಅಷ್ಟರೊಳಗೆ ಸ್ಟೇಡಿಯಂ ಒಳಗಡೆ ಪ್ಲೇಯರ್ಸ್ ಎಲ್ಲ ಬರ್ತಾರೆ, ಅಷ್ಟರೊಳಗೆ ಬಂದುಬಿಡಿ ನೀವು, ಇಲ್ಲ ಕ್ರೌಡ್ ಜಾಸ್ತಿ ಆಗುತ್ತೆ ಅಂತ ನನಗೆ ಹೇಳಿದ್ರು. ಸೊ ನಾನು ಹೊರಟೆ. ಬಟ್ ನಾನು ಆಲ್ರೆಡಿ JC road reach ಆಗೋ ಅಷ್ಟರೊಳಗಡೆ 3:30 ಆಗೋಯಿತು. ಸೊ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಅಲ್ಲಿ ಮುಂದೆ ಕಾರ್ ಪಾರ್ಕಿಂಗ್ ಸಿಗಲ್ಲ ಅಂತ ಹೇಳಿ, ಸೊ ಅಲ್ಲೇ ಒಂದು ಕಡೆ ಕಾರ್ನ ಪಾರ್ಕ್ ಮಾಡಿ, ಲಿಟ್ರಲಿ ಆ್ಯಸ್ ಅ ಕಟ್ಟ ಅಭಿಮಾನಿ, RCBಯ ಕಟ್ಟ ಅಭಿಮಾನಿಯಾಗಿ, ಒಬ್ಬ ಅಭಿಮಾನಿಯಾಗಿ ರೋಡಲ್ಲಿ ನಡ್ಕೊಂಡು ಹೋಗಿದ್ದೀನಿ ನಾನು. JC ರೋಡಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ನಾನು ನಡ್ಕೊಂಡು, ಕಾಲ್ನಡಿಗೆಲ್ಲೇ ನಡ್ಕೊಂಡು ಬಂದೆ. ನಾನು ನಡ್ಕೊಂಡು ಬರಬೇಕಾದ್ರೆ ಅಷ್ಟು ಖುಷಿ, ಇನ್ನೇನು ಪ್ಲೇಯರ್ಸ್ ನೋಡ್ತೀನಿ, ನಮ್ಮ ಟ್ರೋಫಿ ನೋಡಬೇಕು, 18 ವರ್ಷಗಳ ಕನಸು ನನಸಾಗಿದೆ ಅನ್ನೋ ಒಂದು ಖುಷೀಲಿ ಎಲ್ಲ ನಡ್ಕೊಂಡು ಹೋಗಿ ನನ್ನ ಜೊತೆ ಎಲ್ಲ ಅಭಿಮಾನಿಗಳು ಬೇರೆಯವರೆಲ್ಲ ಜಾಯ್ನ್ ಆದರು. ಅವ್ರ ಜೊತೆ ನಾನು ಕೂಡ, ಅವ್ರು RCB ಅಂದರೆ ನಾನು ಕೂಡ RCBಗೆ ಜೈ ಅಂತ ಅಂದ್ಕೊಂಡು ನಾನು ನಡ್ಕೊಂಡು ಬಂದೆ. ಬಟ್ ಯಾವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ನಾವು ರೀಚ್ ಆದ್ವಿ, ಅಷ್ಟೊತ್ತಿಗೆ ಆಲ್ರೆಡಿ ಅಲ್ಲಿ ಆಲ್ಮೋಸ್ಟ್ 1 ಲಕ್ಷದ ಮೇಲೆ ಇದ್ದರು ಸರ್ ಜನ. ಇಡೀ ಸ್ಟೇಡಿಯಂ ಸುತ್ತ ಜನ ಮುತ್ಕೊಂಡಿದ್ದಾರೆ. ನಾನು ಗೇಟ್ ನಂಬರ್ 3ಗೆ ಹೋಗಬೇಕಾಗಿತ್ತು. ನಾನು ಹೋಗ್ತಾ ಇದ್ದೀನಿ, 3 ಹಿಂಗೆ ಹೋಗ್ಬೇಕಂತ ಹಿಂಗೆ ಹೋಗ್ತಿದ್ದೀನಿ, ಜನ ಎಲ್ಲ ನನ್ನ ಜೊತೆನೇ ಬರ್ತಾ ಇದ್ದಾರೆ. ಪೊಲೀಸ್ ಇದ್ದವ್ರು ಏನು ಮಾಡಿದ್ರು, ಗುಂಪಲ್ಲಿ ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡು, ಆ್ಯಕ್ಚುಲಿ ನಾನು ಒಬ್ಬ ಹೋಗ್ತಿದ್ದೆ, ಬಟ್ ನನ್ನ ಸುತ್ತ ಜನ ಇದರಿಂದ ಗುಂಪು ಬಂತು, ಯಾವುದೋ ಗುಂಪಲ್ಲಿ ಬರ್ತಾಯಿದೆ ಅಂತ ಚದುರ್ಸೋಕ್ಕೆ ಲಾಠಿ ಬೀಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದ್ದವರೆಲ್ಲ ಹಿಂದೆ ಓಡೋದ್ರು. ನಾನು ಓಡಲಿಲ್ಲ, ನಾನು ಅಲ್ಲೇ ನಿಂತ್ಕೊಂಡೆ. ಈವನ್ ನನ್ನ ಕಾಲ್ಗೂ ಕೂಡ ಒಂದು ಲಾಟಿಲಿ ಏಟು ಬಿತ್ತು. ಸೊ ನನಗೆ ಯಾಕೋ ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ, ಗೇಟ್ ನಂಬರ್ 3 it's impossible ಅಂತ ಗೊತ್ತಾಯಿತು. ಆ್ಯಂಡ್ ಜನಗಳು ಕೂಡ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ರು ಅಲ್ಲಿ. ಆ್ಯಂಡ್ ಅಲ್ಲಿಂದ ನಾನು ಗೇಟ್ ನಂಬರ್ 10 ಆ ಕಡೆ ಸೈಡ್ ಇನ್ನೊಂದು ಗೇಟ್ ಇದೆ, 10 ಗೇಟ್ ಹತ್ರ ಆ ಕಡೆ ಹೋದೆ. ಸ್ವಲ್ಪ ಅಲ್ಲಿ ಚೂರು ಒಂದು ಸ್ವಲ್ಪ ಕಮ್ಮಿ ಇತ್ತು ಜನ ಅಂತಂದ್ಬಿಟ್ಟು ಆ ಕಡೆ ಹೋದೆ. ಬಟ್ ಗೇಟ್ ನಂಬರ್ 10 ಹತ್ರ ಹೋದರೆ ಆಲ್ರೆಡಿ ಫಸ್ಟು ಅಲ್ಲೇ ಗೇಟ್ ನಂಬರ್ 10 ಹತ್ರನೇ ಡೆತ್ ಆಗಿದ್ದು ಅಲ್ಲೇ. ನಾನು ನೋಡಿದ್ರೆ ಅಲ್ಲೇ ಹೋಗ್ಬಿಟ್ಟಿದ್ದೀನಿ, ಆ ಜಾಗಕ್ಕೆ ಹೋಗಿದ್ದೀನಿ ನಾನು. ಆ್ಯಂಡ್ ಲಿಟ್ರಲಿ ಏನಾಯಿತು ಅಂತ ಹೇಳಿದ್ರೆ, ಎಲ್ಲರಿಗೂ ಆ ಎಕ್ಸೈಟ್ಮೆಂಟ್ ಹೇಗಿತ್ತು ಅಂತ ಹೇಳಿದ್ರೆ, ಎಲ್ಲ ಮರ್ತುಬಿಟ್ಟಿದ್ರು. ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ನಾವು ಏನು ಮಾಡಬೇಕು ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಯಾರಿಗೂ ಏನೂ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಪೊಲೀಸ್ ಫೋರ್ಸ್ ಕೂಡ ಸ್ವಲ್ಪ ಅಷ್ಟು ಕ್ರೌಡಿಗೆ ತುಂಬಾ ಕಮ್ಮಿ ಇತ್ತು, ಅಷ್ಟು ಸಾಲಲ್ಲ. ಅವರು ಪ್ರಾಮಾಣಿಕವಾಗಿ ಪೊಲೀಸವರು ಅವ್ರವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ, ಜನಗಳನ್ನ ಕಾಮ್ ಡೌನ್ ಮಾಡೋಕೆ ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಜನನೇ ಕಾಮ್ ಆಗಿಲ್ಲ. ಆ ಎಕ್ಸೈಟ್ಮೆಂಟ್, ಆ ಎಮೋಷನ್ ಅವ್ರಿಗೆ ಮರ್ತೋಗ್ಬಿಟ್ಟಿದ್ದಾರೆ, ಅವ್ರನ್ನ ಅವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರ ಕೈಯಲ್ಲಿ ಅವ್ರ ಜ್ಞಾನನೇ ಇಲ್ಲ, ಆ ಥರ ಆಗ್ಬಿಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಒಂದೇ ಉದ್ದೇಶ, ಆ ಗೇಟ್ ಒಳಗಡೆ ನಾನು ಒಳಗಡೆ ಹೋಗಬೇಕು. ಅವರು ಗೇಟ್ನ ತೆಗಿತಾ ಇಲ್ಲ, because already stadium ಒಳಗಡೆ ಜನ ಫಿಲ್ ಆಗಿಬಿಟ್ಟಿದ್ದಾರೆ. ಇನ್ನೇನಾದರೂ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಇನ್ನೂ ಅಷ್ಟು ಜನ ಸ್ಟೇಡಿಯಂ ಒಳಗಡೆ ಬಿಟ್ಟರೆ ಸ್ಟೇಡಿಯಂ ಒಳಗಡೆನೇ ಕಾಲು ತುಳಿದು ಆಗೋಗ್ಬಿಡುತ್ತೆ, ಇನ್ನೂ ಅನಾಹುತ ಜಾಸ್ತಿ ಆಗುತ್ತೆ ಅಂತ ಅವ್ರು ಅಂದ್ಕೊಂಡು ಗೇಟ್ನ ಕ್ಲೋಸ್ ಮಾಡಿದ್ರು. ಅನಾಹುತ ಜಾಸ್ತಿ ಆಗಿದೆ ಇಲ್ಲಿ.
ಗೇಟ್ ನಂಬರ್ 10ನಲ್ಲಿ.
ಹಾಂ, ಎಲ್ಲ ಗೇಟ್ಗಳಲ್ಲೂ ಆಲ್ಮೋಸ್ಟು ಸ್ವಲ್ಪ ಕರ್ಟಸಿ ಒಂದು ಅಂದ್ಕೊಂಡು ಏನೋ ಒಂದು ಸ್ವಲ್ಪ ಜನಗಳನ್ನ ಒಳಗಡೆ ಇನ್ನೂ ಒಂದಷ್ಟು ಜನನ ಒಳಗಡೆ ಅಕಾಮಡೇಟ್ ಮಾಡಿದರೆ ಹೊರಗಡೆ ಸ್ವಲ್ಪ ಬೀಡು, ಜನಗಳ ಬೀಡು ಸ್ವಲ್ಪ ಕಮ್ಮಿ ಆಗೋದು, ಉಸಿರಾಡೋಕ್ಕೆ ಸ್ವಲ್ಪ ಜಾಗ ಸಿಗೋದು.
ಓಕೆ.
ಯಾವಾಗ ಗೇಟ್ನ ಕ್ಲೋಸ್ ಮಾಡಿಕೊಂಡು ಗೇಟ್ನ ತೆಗಿದಲ್ಲೇ ಬಿಟ್ಟರು, ಸೊ ಅಲ್ಲಿ ಕ್ರೌಡು ಇನ್ನೂ ಪ್ರೆಸ್ ಆಗಿ ಆಗಿ ಗೇಟಿಗೆ ಪ್ರೆಸ್ ಆಗಿ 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 ಎಷ್ಟೋ ಜನ ಮೂರ್ಛೆ ಬಿದ್ದು ಅಲ್ಲೇ ನೆಲದಲ್ಲಿ ಬಿದ್ದರೆ ಅವ್ರನ್ನೇ ತುಳ್ಕೊಂಡು ಹೋಗ್ತಾಯಿದ್ದಾರೆ. ಲಿಟ್ರಲಿ ಒಂದು ಹುಡುಗಿನ ಪಾಪ ಯಾರೋ ಎಳ್ಕೊಂಡು ಸೇವ್ ಮಾಡಿ ಆ ಹುಡುಗಿ ಬದುಕು ಬಂದಿದ್ದಾಳೆ. ಆಕೆ ಬಿದ್ದುಬಿಟ್ಟು ಉಸಿರಾಡೋಕ್ಕಾಗ್ತಿಲ್ಲ ಅವಳಿಗೆ. ಆಕೆ ಹೇಳ್ತಾಳೆ, ನನ್ನ ತುಳಿದು ತುಳಿದು ಜಂಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಇಲ್ಲಿ ಯಾರಿಗೆ ಬೈತೀರಾ ಸರ್ ಇವಾಗ? ಈಗ ಯಾರನ್ನ ಬ್ಲೇಮ್ ಮಾಡ್ತೀರಾ? ಇಲ್ಲಿ ಸರ್ಕಾರನ ಬ್ಲೇಮ್ ಮಾಡ್ತೀರಾ, ಪೊಲೀಸವ್ರನ್ನ ಬ್ಲೇಮ್ ಮಾಡ್ತೀರಾ, ಇಲ್ಲ ಜನಗಳನ್ನೇ ಹೇಳ್ತೀರಾ? ಜನಗಳಿಗೆ ಒಂದು ಸ್ವಲ್ಪ ಹೇಳ್ತೀರಾ, ಯಾರಿಗೆ ಹೇಳ್ತೀರಾ? So it's a very uncontrollable and very sad situation. ಇದು ಆಗಬಾರ್ದಿತ್ತು, ಖಂಡಿತ ಇದು ಆಗೋಗ್ಬಿಟ್ಟಿದೆ. ಲಿಟ್ರಲಿ ಇದನ್ನು ನಾನು ಇದರಿಂದ ಹೊರಗಡೆ ಎಷ್ಟೋ ಜನ ಕೈ ಕಾಲು ಮುರ್ಕೊಂಡು ಅಲ್ಲೊಬ್ಬ ಕೂತಿದ್ದಾರೆ, ಅವ್ನ ಕೈ ಕಾಲು ಮುರ್ಕೊಂಡು ಇಲ್ಲಿ ಕೂತಿದ್ದಾರೆ, ಈ ಕಡೆ ಉಸಿರಾಡೋಕ್ಕಾಗದೆ ನೀರಿಲ್ಲ ಕುಡಿಯೋಕ್ಕೆ. So it's a very bad situation.
Cameraman Santosh ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.